ಅವ ಸುಮ್ಮನೆ ಸಾರಿತ್ತು. ಅದಕ್ಕೆ ನೀನು ಅಕ್ಕಿ ಹಾಕಿದ್ರೆ ಆಯ್ತಿತ್ತಿಲ್ವಾ? ಅದು ಬೇರೆ ರೊಟ್ಟಿ ಗಿಟ್ಟಿ ಅದು ಇದು ಅಂತವ ಮಾಡ್ತಾ ಕುತ್ಕತೀನಿ ಅಂದಿದ್ದಿ ಕಣವ ನೀನಂತುವೆ. ಏ ಸುಮ್ಮನೆ ನಿನಗೆ ಕೆಲಸ. ಇರು ಮಗ, ನಿನಗೆ ರೊಟ್ಟಿ ಅಂದರೆ ಭಾರಿ ಆಸೆ, ಕೋಳಿ ಸಾರು ರೊಟ್ಟಿ ಮಾಡೋರೆ. ಸುಮ್ಮನೆ ಅಚ್ಚುಕಟ್ಟಾಗಿ ಮಾಡ್ತೀನಿ ತಿನ್ನುವಂತೆ. ಮಗ, ನಿನ್ನೆ ಮನ್ಸಾಸ್ತ್ರ ಎಲ್ಲ ಅಚ್ಚುಕಟ್ಟಾಗಿ ಆಯಿತು ಅಲ್ವಾ? ಉಂಕನವ ಭಾರಿ ಚೆನ್ನಾಗಾಯ್ತು. ನಾವು ಒಟ್ಟಿಲಿ ಎಂಗೇಜ್ಮೆಂಟ್ ಮಾಡೋದಕ್ಕಿಂತ ಅಲ್ಲಿ ಮಾಡಿರೋದೇ ವಾಸಿ ಕಣವ. ಜನ ಎಲ್ಲ ಬಂದಿದ್ರಲ್ಲ. ಆಮೇಕೆ ಆಮೇಕೆ ಹಟ್ಟಿ ತವಾಗಿರೆ ಬೇಡ, ಜನ ಸಾಕಾಯ್ತಿತ್ತಿಲ್ಲ, ಜಾಗನೂ ಸಾಕಾಯ್ತಿತ್ತಿಲ್ಲ. ಒಳ್ಳೆ ದೇವಸ್ಥಾನದಲ್ಲಿ ಒಳ್ಳೆ ಚೆನ್ನಾಗಿತ್ತು ಕಣವ, ಅಚ್ಚುಕಟ್ಟಾಗಿ ಆಯಿತು. ಅವ ದುಡ್ಡು ಕಸ್ಕೆಲ್ಲ ಏನು ಮಾಡಿ ನೀನು? ಛತ್ರದಲ್ಲಿ ಬೇರೆ ಮದುವೆ ಮಾಡ್ತೀನಿ ಅಂತ ಒಪ್ಕೊಬಿಟ್ಟಿದ್ದಿ. ಆಮೇಲೆ ವಾಲೆ ಮಾಡಿಸ್ತೀನಿ ಅಂದಿದ್ದಿ. ಏನೂ ಇಲ್ಲ ಅಂದರೆ ಒಂದು 5 ಗ್ರಾಮ್ ವಾಲೆ, ಒಂದು 5 ಗ್ರಾಮ್ ಉಂಗುರ ಅಂದ್ರೂ 1 ಲಕ್ಷ ರೂಪಾಯಿ ಬೇಕು ಚಿನ್ನಕ್ಕೆ. ಇನ್ನು ಬಟ್ಟೆ ಬರೀ ಅದು ಇದು ಅಂತವ ಹುಸಿ ಆದದವ. ಅಯ್ಯೋ ಮಗ, ತಲೆ ಕೆಡಿಸ್ಕೊಬೇಡ, ಸುಮ್ಮನಿರು ಸುಮ್ಮನಿರು, ತಲೆ ಕೆಡಿಸ್ಕೊಬೇಡ ನೀನು. ನೀನು ಯಾಕೆ ತಲೆ ಕೆಡಿಸ್ಕೊಂಡು? ಹೊಲ ಬಿಡ್ಸ್ಕೊಂಡಿವಲ್ಲ, ಅದನ್ನ ಅಡ ಮಾಡಿಸ್ತೀನಿ. ಅಡ ಮಾಡ್ಬಿಟ್ಟು ಇಸ್ಕೊತೀನಿ ದುಡ್ಡ. ಬಡ್ಡಿ ಇಲ್ದಾನೆ ಕೇಳಿವ್ನಿ ಯಾರನ್ನೋ. ಅವ್ರು ಬಡ್ಡಿ ಗಿಡ್ಡಿ ಬೇಡ, ಹೊಲ ಸದ್ಯ ಕೊಡಿ ಆಮೇಲೆ ಬಿಡ್ತೀನಿ ಅಂತಂದವ್ರೆ. ಆ ಹೊಲವ ಕೊಟ್ಟಿರ್ತೀನಿ, ನಾವು ಹೊಸ ಹೊಸ ಸೇರ್ಸ್ಕೊಂಡು ಸೇರ್ಸ್ಕೊಂಡು ಸಾಲ ತೀರ್ಸ್ಕೊಂಡು ಆಮೇಲೆ ಬಿಡ್ಸ್ಕೊತೀನಿ, ತಲೆ ಕೆಡ್ಸ್ಕೊಬೇಡ. ನಿಮ್ಗಿಂತ ಯಾವ್ದು ದೊಡ್ಡದು? ನಿನ್ನುವೇ ಹಂಗೆ ಸುಮ್ಮನೆ ಕಳಿಸ್ಬಿಟ್ಟೆ ಬೇಜಾರಾಯ್ತದೆ. ದುಡ್ಡು ಕಾಸು ಮಾಡ್ಕೊಂಡು ನಿನಗೂ ಅಷ್ಟೇ ಏನಾರು ವಾಲೆ ಗಿಲೆ ಏನಾರು ತಗೊಡ್ಬೇಕು ಕಣ್ಮಗ ನಿನಗೂ. ಅವ್ವ, ನನ್ನ ಬಗ್ಗೆ ನೀ ತಲೆ ಕೆಡ್ಸ್ಕೊಬೇಡ ಕಣವ. ಅಲ್ಲೇನೋ ಇಕ್ಕೊಳಕ್ಕೆ ತೋಟ್ಕೊಳಕ್ಕೇನು ಬರ ಇಲ್ಲ ಕತ್ತೀನಿ, ತಲೆ ಕೆಡ್ಸ್ಕೊಬೇಡ ನೀನು. ನಿಮ್ದೇಗಿರು ಮೊದಲು ನೀನು. ಸುಮ್ಮನೆ ನೀನು ಅದನ್ನೆಲ್ಲ ತಲೆಗೆ ಹಾಕೊಂಡು ಕೂತ್ಕೊಬೇಡ, ಅಚ್ಚುಕಟ್ಟಾಗಿ ಒಟ್ಕೊಂಡ್ಕೊಂಡಿರು. ಏನೋ ಕಾವೇರಿನ ಮದುವೆ ಮಾಡಿ ಕಳ್ಸಿದ್ರೆ ಏನೋ ನೀನು ಮೂರೇ ಜನ ಆಯ್ತಿದ್ದೀರಿ. ಅವ್ರನ್ನ ಪುಟ್ಟಿನೂ ತಿಮ್ಮನ್ನು ಅಚ್ಚುಕಟ್ಟಾಗಿ ನೋಡ್ಕೋ, ಅಚ್ಚುಕಟ್ಟಾಗಿ ಉಣ್ಕೋ ತಿನ್ಕೋ. ಆಮೇಲೆ ಹುಷಾರಾಗಿ ಹೋಗಿದ್ದು ಬನ್ನಿ ಸ್ಕೂಲ್ಗೆ, ಏನು ಅತ್ತಾಗಿತ್ತಾಗ ನಿಂತ್ಕೊಬೇಡಿ, ಮೊದ್ಲಂಗೆ ಎಟ್ಟಿತಾವೆ ಯಾರು ಇರೋಕ್ಕಿಲ್ಲ ಅಂತ ಹೇಳ್ಕೊ ಅಷ್ಟೇ. ಇನ್ನೇನು, ಏನು ಸ್ವಲ್ಪ ದಿವಸ ಮದುವೆನೂ ಮಾಡಿ ಮುಗಿಸ್ಬಿಡ್ತೀವಿ, ಇನ್ನೇನು ಇಲ್ಲ. ಏನೋ ಆರಾಮಾಗಿ ನೀವಿರಿ. ಆದರೂ ಸಾಲ ಅಧಿಕತದೆ ಹಂಗೆ ಅಂದ್ಬಿಟ್ಟು ಹಂಗೆ ಕಳಿಸಿ ಅನ್ನೋಕೆ ಐಕಿಲ್ಲ. ಓದದ ಮನೇಲಿ ಅದು ಮಾಡಿಲ್ಲ ಇದು ಮಾಡಿಲ್ಲ ಅನ್ಬಾರ್ದು. ಸರಿ, ನೀನು ಒಪ್ಕೊಂಡ್ರದು. ಆದರೂ ಅಪ್ಪ ಒಂಚೂರು ಕೈ ಜೋಡಿಸ್ಬಿಟ್ಟಿದ್ರೆ ನಿನ್ನ ಜೊತೆಗೆ ಎಷ್ಟೋ ನಿನಗೆ ಆರಾಮಾಗದು. ಅಪ್ಪನೂ ಕೈನೂ ಜೋಡ್ಸೋಕ್ಕಿಲ್ಲ, ಏನೂ ಇಲ್ಲ. ಏನು ಬಂದು ಕೂತ್ಕೊತದೆ, ಎದ್ದು ಹೋಯ್ತದೆ ಅಷ್ಟೇ. ಹೋಗವತ್ತಾಗೆ ಮಗ, ನಿಮ್ಮ ಅಪ್ಪಂದು ಇದ್ದಿದ್ದೆ ಏನು ತಲೆಗೆ ಹಾಕಬೇಡ. ಅವಂದೇನು, ಅವನದು ಈಗ್ಲದ ವಸ್ತ. ದಿನ ಸಾಯೋರ್ಗೆ ಹೇಳೋರು ಯಾರು ಅನ್ನಂಗೆ ಅವ್ನ್ದಿದ್ದಿದ್ದೆಯ. ಅವ್ನು ಹುಟ್ಟು ಬುದ್ಧಿ ಸುಟ್ಟು ಹೋಯ್ಕಿಲ್ಲ, ಅವನಂತೆ ಕಾಲಕ್ಕೆ ಬುದ್ಧಿನೂ ಕಲಿಯಕ್ಕಿಲ್ಲ, ನಮಗೆ ತತ್ತನೆ ಮಾಡ್ತಾನೆ ಅಂತ ಕನಸು ಕಾಣಕ್ಕೂ ಹೋಯ್ಕಿಲ್ಲ. ನೀನು ಅವನ ಬಗ್ಗೆ ತಲೆನೂ ಕೆಡ್ಸ್ಕೋಬೇಡ, ಏನು ಬೇಡ. ಸುಮ್ಮನೆ ನಿಮ್ಮದೇ ಇರೋದನ್ನ ಕಲಿ ನೀನು. ಬುಟ್ಟಾಕೋದ್ನೆಲ್ಲ ಬಾ, ಯೋಚನೆ ಎಲ್ಲ ಬುಟ್ಟಾಕ್ಬಿಟ್ಟು ನಾವೇನೋ ಮಾಡ್ಕತೀವಿ, ನೀ ತಲೆ ಕೆಡ್ಸ್ಕೋಬೇಡ. ನೀನು ಇರೋ ಗಂಟೆಲಿ ಅಚ್ಚುಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡಿರು. ಗಂಡನ ಮನ್ಗೋದ್ಮೇಲೆ ಅಲ್ಲೂ ಅಷ್ಟೇ. ಈ ಸರಿ ಯಾಕೋ ಭಾರಿ ಸಣ್ಣ ಆಗ್ಬಿಟ್ಟಿದೆ ಕಣ್ಮಗ ನೀನು. ಮೊದ್ಲಂಗೆ ಇದ್ದಿದ್ದಿಲ್ಲ. ಅಚ್ಚುಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡು ಅಚ್ಚುಕಟ್ಟಾಗಿರು. ಈಗ ಹೊಸಿ ಸುಮಾರಾಗಿದ್ದಿ ಮೈ ಕೈ ತುಂಬ್ಕೊಂಡು. ಅಲ್ಲ, ಯಾಕ ಪಾಟಿ ಸಣ್ಣ ಆಗ್ಬಿಟ್ಟಿದೆ ನೀನು? ಕೆಲಸ ಜಾಸ್ತಿ ಏನೋ? ಕೆಲಸ ಏನು ಜಾಸ್ತಿ ಇದ್ದಿದ್ದಿಲ್ಲ, ಆದರೆ ನಾನೇ ಮಾಡಬೇಕು ಅಲ್ವೇ? ಆಮೇಲೆ ಸರಿಯಾಗಿ ಒಟ್ಕೊಂತಿದ್ದಿಲ್ಲ ಸರಿಯಾದ ಟೈಮ್ಗೆ. ಆಮೇಲೆ ಮಾಡೋದು ಆಮೇಲೆ ಉಣ್ಣೋದು ಅನ್ಕೊಂಡು ಒಂದು 12 ಗಂಟೆ ಉಂಡ್ರೆ ಆಮೇಲೆ ಮಧ್ಯಾಹ್ನಕ್ಕೆ ಹೊಟ್ಟೆನೇ ಹಸಿತಿತ್ತಿಲ್ಲ. ಏನು ಸಂಜೆ ಹೊತ್ತು ಕುಣ್ತಿದೆ.
ಹಂಗೆ ಮಾಡಕ್ಕೆ ಹೋಗ್ಬೇಡ ಕಣ್ಮಗ. ಕೆಲಸ ಎಷ್ಟಾರು ಇರಲಿ, ಸರಿ ಟೈಮ್ಗೆ ಮೊದಲು ಒಟ್ಕೊಳ್ಕೊ. ಆಮೇಲೆ ಕೆಲಸ ಇದ್ದಿದ್ದೇ ಬೆಳಗ್ಗೆಯಿಂದ ಸಂಜೆ ಗಂಟ ಕೆಲಸ ಮಾಡಬೇಡ ಅನ್ನಕ್ಕಿಲ್ಲ, ಅಚ್ಚುಕಟ್ಟಾಗಿ ಕೆಲಸ ಮಾಡು. ಅಚ್ಚುಕಟ್ಟಾಗಿ ಒಟ್ಕೊಂಡು ಸಕ್ತಿ ಬೇಡವಾ ನಿನಗೆ? ಬರೀ ಕೆಲಸ ಕೆಲಸ ಅಂತ ನಿಂತ್ಕೊಂಡ್ರೆ ಆತದ? ಕೆಲಸನೂ ಮಾಡಬೇಕು, ಒಟ್ಕೊಳ್ಬೇಕು. ಆಮೇಲೆ ಹುಷಾರಿಲ್ದಾನೆ ಏನು ಅಳ್ಳಾಡಿದ್ರೆ ಯಾರು ಬಂದು ಮಾಡೋರಿದ್ದರು? ನೀನು ಹೇಳು, ನಿನ್ನ ಆರೋಗ್ಯನ ನೀನು ನೋಡ್ಕೋಬೇಕು. ಏನೋ ಕಣ್ಮಗ, ಕಾವೇರಿ ಏನೋ ಒಪ್ಕೊಂಡವಳೆಲ್ಲ ಮದುವೆ ಆಗೋಕ್ಕೆ ಭಾರಿ ಖುಷಿ ಆಯಿತು ಕಣೆ ಮಗ. ಇಲ್ಲಾಂದರೆ ಮಾನ ಮರದಿಯಲ್ಲವ ಬೀದಿ ಪಾಲ್ಗ ಆಗ್ಬಿಡೋದು. ನಿಜವಾಗ್ಲೂ ನಾನು ಮಾತ್ರವ ಬದುಕಿರ್ತಿದ್ದಿಲ್ಲ. ಹ್ಞೂ, ಮಾನ ಮರದಿ ಕಳ್ಕೊಂಡು ಏನು ಮಾಡಕ್ಕೆ ನಿಮಗೆ ಜೀವನ? ಈಗಲೂ ಹೆಂಗೋ ಮಾನ ಮರದಿನಾರು ಉಳಿಸವೆ. ಹೇಳ್ದಂಗೆ ಕೇಳ್ಕೊಂಡು ತೋರಿಸಿರೋರು ಮದುವೆ ಆಗವ್ರೆ ಅಂತ ಅನ್ಕೊಂಡ್ರೆ ಹೆಂಗೋ ನೆಮ್ಮದಿಯಾಗಿರ್ಬೋದು. ಇಂಥ ಕೆಲಸ ಮಾಡಕ್ಕೆ ಹೊಂಟೋಗ್ಬಿಟ್ಟಿದ್ಲಲ್ಲ, ನಾನು ಅಲ್ಲೇ ನಿರ್ಧಾರ ಮಾಡ್ಕೊಂಡೆ ನಾನು. ಯಾಗ ಸಿಕ್ನಿಲ್ಲ ಇವಳು, ಏನಾರು ಮದ್ಗಿದಾಗ ವಾಪಸ್ ಬರ್ನಿಲ್ಲ ಅಂದರೆ ಇಲ್ಲೇ ಏನು ವಾಪಸ್ ಹೋಯ್ಕಿಲ್ಲ ನಾನು ಅಂತ ನಿರ್ಧಾರ ಮಾಡ್ಕೊಬಿಟ್ಟಿದ್ದೆ ಕಣ್ಮಗ ನಾನು. ಅವೋ ತಲೆಗಿಲೆ ಕೆಟ್ಟೋಗಿದ್ದದ, ಯಾಕೆ ಹಂಗೆ ಆಡ್ತಿದ್ದೀನಿ ನೀನು? ಬಿಡು, ಹೆಂಗೋ ಒಪ್ಕೊಂಡ್ಲಲ್ಲ, ಏನೋ ತಿಳಿತಾನೆ ತಿಳಿದೆಯೋ ತಪ್ಪು ಮಾಡೋಳೆ. ಇನ್ನೊಂದ್ಸಲಿ ಮಾತೆಲ್ಲ ಹೇಳ್ಬೇಡ, ಅಲ್ಲಿ ಬೇಜಾರು ಮಾಡ್ಕೊತಾಳೆ. ಅವಳಿಗೆ ನಿಜವಾಗ್ಲೂ ಬುದ್ಧಿ ಇದ್ದಿದ್ರೆ ಹಂಗೆ ಮಾಡ್ತಿದ್ದಿಲ್ಲ. ಏನೋ ದುಡುಕು ಬುದ್ಧಿ ಹಂಗೆ ಮಾಡ್ಬಿಟ್ಟವಳೆ ಬಿಡು. ಆದರೂ ಮಾಡಿರೋ ತಪ್ಪೇ, ಯೋಚನೆ ಮಾಡ್ಬೇಕಾಯ್ತು ಮಾಡೋಕ್ಕಿಂತ ಮುಂಚೆಗ್ಲೇ. ಇನ್ನೇನು ಮಾಡೋಕ್ಕಾಗಿತ್ತು, ಹಂಗೆ ಮಾಡ್ಬಿಟ್ಟವಳೆ. ಈಗಾರು ತಪ್ಪ ತಿತ್ಕೊಂಡು ಇನ್ನೊಂದ್ಸಲ ಮಾಡೋಕ್ಕಿಲ್ಲ ಅಂದವಳೆಲ್ಲ ಬಿಡವ, ತಲೆ ಕೆಡ್ಸ್ಕೊಬೇಡ. ಸರಿ ತಾಳೆ ಮಗ, ಕೊಡಿಲಿ ರೊಟ್ಟಿ ಹಾಕ್ಬಿಡ್ತೀನಿ. ಇಲ್ಲ ಕತ್ ಕೊಡು, ನಾನು ಹಾಕ್ತೀನಿ. ಬೇಡ ಕತೆ, ನಾನು ಹಾಕ್ತೀನಿ ಕೊಡಿಲಿ. ನಾವು ಕೈ ತೊಳ್ಕೊ ಹೋಗು, ಬಿಸಿ ಬಿಸಿ ರೊಟ್ಟಿ ಹಾಕ್ತೀನಿ ತಿನ್ನಿವ್ರಂತೆ. ಅವಳು ಕರೆ ನಿನ್ನ ತಂಗಿನುವೆ. ಇಲ್ಲ ಕತೆ, ಒಟ್ಟಿಗೆ ಹಾಕ್ಬಿಡು, ಒಟ್ಟಿಗೆ ಕುತ್ಕೊಂಡು ತಿನ್ನದ. ಎಲ್ಲೋದ್ರೂ ಪುಟ್ಟಿನೂ ತಿಮ್ಮನುವೆ ಅವ್ರಿಗಾರ ಹಾಕೊಟ್ಬಿಡ್ಬೇಕಾಯ್ತು. ಆ ಒಟ್ಟಿಗೆ ಸೇರವ ಆಟ ಒಂದಿದ್ಬಿಟ್ರೆ ಸಾಕು, ಇನ್ನು ಒಟ್ಕೋ ಬೇಡ ಏನು ಬೇಡ. ಟ್ರಿಂಗ್ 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 ಟ್ರಿಂಗ್. ಯಾವ ಫೋನ್ ಮಾಡ್ತಾ ಕೂತಾರಲ್ಲವ, ಅವ ಕುತ್ಕೊನ ತಕಬತ್ತೀನಿ. ಅವ್ವ ಅವರು ಯಾರ ಮಗ? ನಿನ್ ಗಂಡನ? ಮಾತಾಡು. ಏ ಇಲ್ಲ ಕಣವ, ಅದೇ ಕಾವೇರಿ. ಓ ಹುಡ್ಗನ? ಏನಂತೆ? ಕೊಡು ಕಾವೇರಿಗೆ. ಏ ತಕೋ, ಎತ್ಬಿಟ್ಟು ನೀನೇ ಕೊಡು. ಹಲೋ, ಹೇಳಪ್ಪ, ಹೆಂಗಿದ್ದೀ? ಚೆನ್ನಾಗಿದೀಯಾ?
ಹ್ಞೂ, ನಾನು ಚೆನ್ನಾಗಿವ್ನಿ.
ತಾಳಪ್ಪ, ಕೊಡ್ತೀನಿ ಅವಳಿಗೆ.
ಇಲ್ಲ, ನಿಮ್ಮ ಜೊತೆಗೆ ಮಾತಾಡ್ಬೇಕಾಯ್ತಲ್ಲ.
ಓ ಏನಪ್ಪ, ಏನು ಸಮಾಚಾರ?
ಅದೇ ನಾಳೆಗೆ ಆಚೆಗೆ ಹೋಗೋದ ದೇವಸ್ಥಾನಕ್ಕೆ ಅಂದ್ಕೊಂಡಿದ್ದೆ. ಅದಕ್ಕೆ ಏನಾರು ಕಳ್ಗಿಳಿಸ್ಕೊಟ್ಟಿರಾ?
ಓ ನಡಿಕ ಆಚೆಗೆ ಹೋಗೋದಂತವ.
ಏನುವೇ ಬೇಕಾದ್ರೆ ಕಳಿಸ್ತಾರೆ, ಏನೂ ಇಲ್ಲ. ಒಂದ್ಸಲ ಕೇಳ್ಬಿಡೋದು ಯಾವುದಕ್ಕೂ ಅಂತ ಅನ್ಕೊಂಡೆ. ನಿಮ್ಮ ಮನೆ ಕಡೆ ಕಳ್ಗಿಳ್ಸಂಗಿಲ್ವಾ? ಸರಿ ಬಿಡಿ, ಸಿಕ್ಕಿಲ್ಲ, ಮದುವೆ ಆದಮೇಲೆ ಕರ್ಕೊ ಹೋಯ್ತೀನಂತೆ.
ಅಯ್ಯೋ ಮಗ, ಇಲ್ಲ ಬಿಡಪ್ಪ, ಕಳಿಸ್ತೀನಂತೆ. ಮೊದಲು ಸರಿ ಅದು ದೇವಸ್ಥಾನ ಕರ್ಕೋಬೇಕು ಅಂತದಿ, ಮನ್ಸಸ್ರನು ಆಗದಲ್ಲ, ಕರ್ಕೊ ಹೋಗುವಂತೆ ತಕೋ, ಅದಕ್ಕೇನಂತೆ, ಕರ್ಕೋಗು ಬಿಡಪ್ಪ.
ಹ್ಞೂ ಸರಿ, ಮತ್ತೆ ಹಂಗಿರೆ ನಾಳೆಗೆ ಬರ್ತೀನಿ, ರೆಡಿಯಾಗ ಕೇಳ್ಬಿಡಿ.
ಹ್ಞೂ ಸರಿ ಕಣಪ್ಪ, ಫೋನ್ ಕೊಡಣ?
ಏನು ಬೇಡ ಬಿಡಿ, ನಾಳೆಗೆ ಬರ್ತೀನಲ್ಲ.
ಹ್ಞೂ ಸರಿ ಕಣಪ್ಪ, ಸರಿ. ಚೆನ್ನಾಗವ್ರೆ ತಾನೆ ಮನೇಲಿ ಎಲ್ಲವ?
ಹ್ಞೂ, ಎಲ್ಲ ಚೆನ್ನಾಗವ್ರೆ. ನೀವು?
ಕಣಪ್ಪ, ನಾವು ಚೆನ್ನಾಗಿವಿ. ಇನ್ನೇನಪ್ಪ?
ಏನೇನು ಇಲ್ಲ, ನೀವೇ ಹೇಳ್ಬೇಕು. ಹ್ಞೂ ಸರಿ, ಮತ್ತೆ ಮಲ್ಗೇನಾ?
ಕಣಪ್ಪ ಸರಿ, ಹುಷಾರು. ನಾಳೆಗೆ ಎಷ್ಟೊತ್ತಿಗೆ ಬಂದಿ ಅಂತ ಫೋನ್ ಮಾಡಿ ಹೇಳ್ಬಿಡು, ನಾನು ಹೇಳಿರ್ತೀನಿ ರೆಡಿ ಆಗಕ್ಕೆ.
ಸರಿ ಕತೆ, ಫೋನ್ ಮಾಡಿ ಹೇಳ್ತೀನಿ ಬಿಡಿ ನಿಮಗೆ.
ಅವ್ವ ಏನಂತೆ? ಅದೇ ಕಣ್ಮಗ, ಬುಸಿ ಚೆನ್ನಾಗಿ ಮಾತಾಡ್ತಾ ಫೋನ್ ಮಾಡಿಬಿಟ್ಟು ಅವಳು ಕೊಡ್ತೀನಿ ಅಂದೆ. ಅದಕ್ಕೆ ಏನು ಬೇಡಕತ್ತೆ, ನಿಮ್ಮ ಜೊತೆಗೆ ಮಾತಾಡ್ಬೇಕಾಯ್ತು ಅಂತು. ಏನು ಅಂದಿದ್ಕೆ ದೇವಸ್ಥಾನಕ್ಕೆ ಹೋಗ್ಬೇಕಾಯ್ತು, ಹೋಗೋದ ಅನ್ಕೊಂಡಿವ್ನಿ, ಕಳಿಸಂಗಿದ್ರೆ ಕಳಿಸ್ಕೊಡಿ, ಇಲ್ಲಾಂದ್ರೆ ನಿಮ್ಮ ಮನೇಲಿ ಕಳ್ಸಂಗಿಲ್ಲ ಅಂದರೆ ಸಿಕ್ಕಿಲ್ಲ, ಮದುವೆ ಆದಮೇಲೆ ಕರ್ಕೊ ಹೋಯ್ತೀನಿ ಅಂತವ. ಏನು ವಿನಯದಿಂದ ಮಾತಾಡ್ತು ಗೊತ್ತಾ, ಭಾರಿ ಚೆನ್ನಾಗಿ ಮಾತಾಡ್ತು ಹುಡುಗ. ಇಷ್ಟು ಅಷ್ಟು ಮಾತಾಡ್ತಿದ್ದಿಲ್ಲ ಅವಾಗ್ಲಿಂದವ, ಆಗ್ಲಿಂದ ಅಷ್ಟು ಮಾತಾಡ್ತಿದ್ದಿಲ್ಲ. ಬರೀ ಹ್ಞೂ ಅನ್ಕೊಂಡಿತ್ತು, ಭಾರಿ ಚೆನ್ನಾಗಿ ಮಾತಾಡ್ತದೆ. ಕಳಿಸ್ತೀನಿ ಅಂದ. ಹ್ಞೂ, ಒಪ್ಪನ್ ಮಾತು ಆಗದಲ್ಲ, ಹೋಗಿದ್ ಬರ್ಲಿಕ್ಕಂತ ತಕೋ. ಮದ್ವೆ ಆಗ ಹುಡುಗ ತಾನೆಯ, ಹೋಗಿದ್ದು ಬರ್ಲಿ. ಇಷ್ಟು ಫೋನ್ ಮಾಡಿ ಕೇಳ್ತದೆ, ಏನ್ ಬೇಡ ನಾನ ಕರಿಯೋಳ್ಡ. ಕಾವೇರಿ, ಕಾವೇರಿ, ಏ ಕಾವೇರಿ. ಹ್ಞೂ, ಬಂದೇವ. ಏನ್ ಮಾಡ್ತಿದ್ದಿ? ಅವ ಕೂತಿದ್ದೆ. ಕೂತಿದ? ಹ್ಞೂ, ಸರಿ ಕತೆ, ನಾಳೆಗೆ ರೆಡಿ ಆಗ್ಬಿಡು. ಅದೇ ದೇವಸ್ಥಾನ ಕರ್ಕೋಗಕ್ ಬಂದದಂತೆ, ದೇವಸ್ಥಾನಕ್ಕೆ ಹೋಗಿದ್ ಬರುವಂತೆ. ಅಲ್ಲ ಕಣವ, ಯಾಕೆ ಬೇಡ ಅನ್ನುವೆ? ಅಲ್ಲ, ಅದಕ್ಕೆ ಬೇಡ ಅಂದರು? ಮದ್ವೆ ಆಗ ಹುಡುಗ ಏನೋ ಆಚೆ ಕರ್ಕೊ ಹೋಯ್ತೀನಿ ಅಂತ ಅಂದದೆ, ಅದಕ್ಕೆ ಬೇಡ ಇಷ್ಟ ಇಲ್ವಾ? ಏ ಹಂಗಲ್ಲ ಕಣವ, ಮದ್ವೆ ಆದ್ಮೇಲೆ ಹೋಗ್ಬೋದಾಗಿತ್ತು, ಈಗೇನ್ ಮಾಡಕ್ಕೆ ಈಗ ಒಂದ್ಸಲಿ ಅಂತವ. ಏ ಏನು ಆಯ್ಕಿಲ್ಲ, ಹೋಗು, ಹೋಗಿದ್ ಬಾ ಹೋಗು ಕಾವೇರಿ. ಅದಕ್ಕೆ ಅಂಗಡಿ ಅಲ್ಲ, ಎಷ್ಟು ಅವನೇ ಫೋನ್ ಮಾಡ್ಬಿಟ್ಟು ಕೇಳೋರೆ, ಬೇರೆಯವ್ರಾಗಿದ್ರೆ ಬಾ ದೇವಸ್ಥಾನಕ್ಕೆ ಹೋಗೋದು ಅಂದ್ಬಿಟ್ಟು ಫೋನ್ ಮಾಡ್ಬಿಟ್ಟು ನಿನ್ನೆಯ ಏಕಾಏಕಿ ಕೇಳೋರು ಮುಲಾಜಿಲ್ದನೆಯ. ಅಷ್ಟು ಮರ್ಯಾದೆ ಕೊಟ್ಬಿಟ್ಟು ಅವನ್ನ ಮೊದಲು ಅವನ್ ತಾವು ಕೇಳ್ಬಿಟ್ಟು ಅವ್ವ ಹ್ಞೂ ಅಂದಮೇಲೆ ಕರ್ಕೊ ಹೋಗೋಣ ಬ್ಯಾಡವಾ ಅಂದ್ಬಿಟ್ಟು ಕೇಳ್ಬಿಟ್ಟು ಅಷ್ಟು ಕೇಳ್ತಾ ಕೂತವ್ರೆ. ಹೋಗಿದ್ ಬಾ ಹೋಗು, ನೀನು ಯಾಕಂಗಡಿ? ಅಲ್ಲ, ಯಾರೇನು ಕರ್ಕೊ ಹೋದರು? ಹೋಗು, ಹೋಗಿದ್ ಬಾ ಹೋಗು. ಏನು ಗೊತ್ತಾಯ್ಕಿಲ್ವಾ ನಿನಗೆ ಅದಕ್ಕೆ ಅಂಗಡಿ? ಯಾವಾಗ ನೋಡ್ರಿ ಬೇಜಾರಲ್ಲಿ ಇರ್ತಿದ್ಯಲ್ಲ, ಅದಕ್ಕೆ ಮದುವೆ ಇಷ್ಟ ಇಲ್ವಾ ನಿನಗೆ? ಹಂಗಲ್ಲ ಕನಕ, ಸುಮ್ಮನೆ ಈಗ ಬೇರೆ ಏನು ಮಾಡೋಕ್ಕೆ ಒಂದ್ಸಲಿ ಅಂತವ. ಒಂದ್ಸಲವಿಲ್ಲ, ಎರಡು ಸಲವಿಲ್ಲ, ಹೇಳ್ನಿಲ್ವಾ? ಓದಿಯೇ ಒಯ್ಕಿಲ್ವಾ ಅಷ್ಟೇಳಿಗ ನೀನು? ಸರಿ ಕಂತಕ ಹೋಗಿದ್ ಬರ್ತೀನಿ. ಇವತ್ತರಿಗೆ ಹೋಗಿ ಅಚ್ಚುಕಟ್ಟಾಗಿ ರೆಡಿಯಾಗಿ ಹೋಗು. ಹಂಗೆ ಮಕ್ಕವ ಹಂಗೆ ಮೂಸುಂಡಿಯಾಗಿ ಮಾಡ್ಕೋಬೇಡ. ಅಲ್ಲ, ಅಚ್ಚುಕಟ್ಟಾಗಿ ನಮ್ಮನ್ನ ಪ್ರೀತಿಸೋರ್ನ ಅಚ್ಚುಕಟ್ಟಾಗಿ ಇರ್ಬೇಕು ಅವ್ರ ಜೊತೆ, ಅರ್ಥ ಆಯ್ತಾ? ನೀನು ಯಾಕಂಗ್ ಗಾಡಿ ನೀನು? ನಮ್ಮನ್ನ ಯಾರು ಆಸೆ ಮಾಡ್ತಾರ ಅವ್ರ ಜೊತೆಗೆ ನಾವು ಇರ್ಬೇಕು ಕಣ್ ಕಾವೇರಿ. ಹಿಂಗೆಲ್ಲ ಹಾಡಕ್ ಹೋಗ್ಬಾರ್ದು. ಸುಮ್ಮನೆ ನೀನು ಏನೇನೋ ಯೋಚನೆ ಮಾಡ್ಕೊ ಕೂತ್ಕೋಬೇಡ. ನಾವು ಅನ್ಕೊಂಡಂಗೆ ಏನೂ ಆಯ್ಕಿಲ್ಲ, ದೇವ್ರು ಹೆಂಗ್ ಆಡಿಸ್ತಾನೆ ಹಂಗೆ ಆಗೋದು. ನೆಮ್ಮದಿಯಾಗಿ ಅಚ್ಚುಕಟ್ಟಾಗಿ ಹೋಗಿದ್ದು ನೆಗಾಡ್ಕೊಂಡು ಮಾತಾಡ್ಕೊಂಡು ಕತೆ ಆಡ್ಕೊಂಡು ಬಾ. ಸುಮ್ಮನೆ ಕರೆದ್ರುವೆ ಮಾತಾಡ್ದಂಗೆ ಹಾ ಹ್ಞೂ ಹ್ಞೂ ಅನ್ಕೊಂಡು ಮೂತಿ ಮುಸುನೆಲ್ಲ ಗಂಟೆ ಹಾಕೊಂಡಿರ್ಬೇಡ. ಒಂದು ಗಡಿಗೆ ನಂಗೆ ಗಂಟಾಕ ಕುತ್ಕೋಬೇಡ. ಅಚ್ಚುಕಟ್ಟಾಗಿ ಮಾತಾಡ್ಕೊಂಡು ಕತೆ ಆಡ್ಕೊಂಡು ಏನೋ ದೇವಸ್ಥಾನ ಕರ್ಕೊ ಹೋಯ್ತೀನಿ ಅಂತ ಅದಕ್ಕೆ ಕೇಳದೆ. ಹೋಗಿದ್ದು ಅಚ್ಚುಕಟ್ಟಾಗಿ ಒತ್ತರಿಗೆ ರೆಡಿ ಆಗ್ಬಿಟ್ಟು ಹೋಗಿದ್ ಬಾ ಹೋಗು. ಅಚ್ಚುಕಟ್ಟಾಗಿ ಸೀರೆ ಉಟ್ಕೊಂಡು ಹೋಗು. ಸೀತಾ, ಒಂದು ಅಚ್ಚುಕಟ್ಟಾಗಿರೋ ಸೀರೆ ಕೊಡು. ಸರಿ ಕಂತ ತಕವ ಕೊಡ್ತೀನಿ. ತಂದಿವನೆಲ್ಲ ಬಟ್ಟೆಗಳು ಅವೇ ತಕೊ ಉಟ್ಕೊಳ್ಳಿ ಅದಕ್ಕೇನಂತೆ. ಹೋಗು, ಕೈ ತೊಳ್ಕೊಬೋಗು, ರೊಟ್ಟಿ ಹಾಕ್ತೀನಿ, ಬಿಸಿ ಬಿಸಿ ರೊಟ್ಟಿ ತಿನ್ನುವಂತೆ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಹಳ್ಳಿ ಲೈಫ್ ಟ್ಯೂಬ್ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.